ಏ ಬನ್ನಿಪ್ಪ ಶ್ರೀರಂಪ, ಬನ್ನಿ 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 ಜೈ ಶ್ರೀರಂಪ, ಬನ್ನಿ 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 ಶ್ರೀರಂಪ ಬನ್ನಿ.
ಸೂಪರ್ ಆಗಿದೆ ಸರ್. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ Raj N S two hundred. ನಾನು ಇವತ್ತಿದ್ದೀನಿ ಅಲ್ಲಿ ಕಾಣ್ತಾ ಇದೆಯಲ್ಲ hutridurga. ನಾನು ಫಸ್ಟ್ ಒಂದ್ಸಲ ಬಂದಿದ್ದೀನಿ, ಸೆಕೆಂಡ್ ಟೈಮ್ ಬರ್ತಾ ಇರೋದು. ಇವತ್ತು ಯಾವುದೋ ಸ್ಟೋರಿ ಬಗ್ಗೆ ಅಲ್ಲ, ಸುಮ್ಮನೆ ಟ್ರೆಕ್ಕಿಂಗ್ ವೈಸ್ ನೋಡೋಣ. ಇವತ್ತು ಸಂಡೇ, ಯಾವ್ಯಾವ ಥರ ಇದೆ ಇಲ್ಲಿ, ಯಾರು ಬಂದಿದ್ದಾರೆ ಅಂತ ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ. ಒನ್ ಡೇ ವಿಸಿಟ್ ಮಾಡೋ ಒಳ್ಳೆ ಟ್ರೆಕ್ಕಿಂಗ್ ಪ್ಲೇಸು. ಬೆಟ್ಟ ಇದೆ, ಕೋಟೆ ಇದೆ, ಮೇಲ್ಗಡೆ ಎಲ್ಲ ಇದೆ. ತುಂಬ ಚೆನ್ನಾಗಿದೆ ಕೋಟೆ. ಈ ಜಾಗನೂ ತುಂಬ ಚೆನ್ನಾಗಿದೆ, ಒಳ್ಳೆ ಪೀಸ್ಫುಲ್ ಜಾಗ. ನೀವು ಒನ್ ಡೇ ಟ್ರಿಪ್ ಮಾಡ್ತೀನಿ ಅಂತ ಹೇಳಿದ್ರೆ ಬೆಸ್ಟ್ ಜಾಗ ಅಂತ ಹೇಳಿದ್ರೆ ಈ ಉತ್ರಿ ಜಾಗ. ತುಂಬ ಜನ ಇಲ್ಲಿ ಬರ್ತಾರೆ, ಟ್ರೆಕ್ಕಿಂಗ್ ಅವರು, ಬೈಕರ್ಸು, ತುಂಬ ಜನ ಟ್ರಾವೆಲ್ಸ್ಗಳೆಲ್ಲ ಇಲ್ಲಿ ಬರ್ತಾರೆ. ಇಲ್ಲಿ ನಾನಿವಾಗ ಹುತ್ರಿದುರ್ಗದ ಕೆಳಗಡೆ ಇದ್ದೀನಿ, ನಾವು ಮೇಲ್ಗಡೆ ಹೋಗೋಣ ನೋಡೋಣ. ಈಗ ಟೈಮ್ ಒಂದು ಒಂದು ಎಂಟು ಗಂಟೆ. ನೋಡೋಣ ಎಷ್ಟು ಜನ ಇದ್ದಾರೆ ಏನು ಎತ್ತ ಅಂತ ಮುಂದೆ ಹೋಗ್ತಾ ಹೋಗ್ತಾ ನೋಡೋಣ. ಸ್ನೇಹಿತರೆ, ದೊಡ್ಡವ್ರೊಂದು ಗಾದೆ ಹೇಳಿದ್ದಾರೆ, ದೂರದ ಬೆಟ್ಟ ಕಣ್ಣಿನ ನುಣ್ಣಗಂತೆ. ನೋಡಕ್ ನೋಡಿ ಎಷ್ಟು ಸ್ಮೂತಾಗಿ ಕಾಣುತ್ತೆ, ಬಟ್ ಅದೇ ಅದೇ ಹತ್ಬೇಕಂತ ಹೇಳಿದ್ರೆ ಎಷ್ಟು ಕಷ್ಟ ಇದೆ ಅಂತ ಹೋದ್ಮೇಲೆ ಗೊತ್ತಾಗತ್ತೆ. ನೋಡಕ್ ಮಾತ್ರ ಚಿಕ್ಕದಾಗಿ ಕಾಣುತ್ತೆ, ಬಟ್ ಹೋದ್ಮೇಲೆ ಗೊತ್ತಾಗತ್ತೆ ಎಷ್ಟು ಟಫ್ ಇದೆ ಅಂತ ಅಲ್ಲಿ. ಮೊದ್ಲಿಕ್ಕಿಂತ ಇವಾಗಂತೂ ತುಂಬಾ ಜನ ಇಲ್ಲಿ hutridurga trekking ಬರ್ತಾರೆ. ಮೊದಲೆಲ್ಲ ಟೂ ವೀಲರು ಚಿಕ್ಕ ಚಿಕ್ಕ ಕಾರ್ಗಳೆಲ್ಲ ಬರ್ತಾರೆ, ಇವಾಗ ದೊಡ್ಡ ದೊಡ್ಡ ಬಸ್ಗಳು, ಸ್ಕೂಲ್ ಬಸ್ಗಳು ಈ ಥರ ಎಲ್ಲ ಬರ್ತಾರೆ. ದೊಡ್ಡ ದೊಡ್ಡ ಗಾಡಿಗಳ ಬರ್ತಾರೆ. ಇವಾಗ ನೋಡಿ ಅಲ್ಲಿ ಬಸ್ ಬರ್ತಾ ಇದೆ, ಈಗ ನೋಡ್ಬೋದು ಅಲ್ಲಿ. ಈ hutridurga ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಹಿಸ್ಟ್ರಿ ನೋಡೋದಾದ್ರೆ ಏಳು ಸುತ್ತಿನ ಕೋಟೆ. ಇಲ್ಲಿ ಯಾವ ರಾಜರು ಆಳಿದಾರೋ ಆವಾಗ ಇದು ಏಳು ಸುತ್ತಿನ ಕೋಟೆ ಮಾಡ್ಕೊಂಡು ಆಳ್ತಾ ಇದ್ರು. ಏಳು ಸುತ್ತಿನ ಕೋಟೆ ಅಂತ ಹೇಳಿದ್ರೆ ಏಳು ಬಾಗಿಲು, ಏಳು ಬಾಗಿಲು ದಾಟಿ ಮೇಲೆ ರಾಜರ ಸಂಸ್ಥಾನ, ಅಲ್ಲಿ ಹೋಗ್ಬೇಕಾಗಿತ್ತಂತೆ ಹಿಂದೆ. ಕೋಟೆಯಲ್ಲಿ ಮೊದಲು ರಾಜರು ಆಡಳಿತ ಮಾಡ್ತಾ ಇದ್ರಲ್ಲ, ಆವಾಗ ರಾಜರ ಮೇಲೆ ದಾಳಿ ಮಾಡ್ಬೇಕಂತ ಹೇಳಿದ್ರೆ ಅದು ಏಳು ಸುತ್ತು ಹೇಳ್ತಾರಲ್ಲ, ಒಂದು ಗಾದೆ ಇದೆ, ಕೊನೆದಾಗಿ ಸಾಯೋದು ಒಂದೇ, ಏಳು ಸುತ್ತಿನ ಕೋಟೆ ಒಳಗಡೆ ನೀನ್ ಬೀಳೋದು ಒಂದೇ ಅಂತ ಹೇಳ್ತಾರೆ. ಅದೇ ತರ ಈ ರಾಜರನ್ನ ಮೇಲೆ ದಾಳಿ ಮಾಡ್ಬೇಕಂದ್ರೆ ಶತ್ರುಗಳು ಆವಾಗ ಈ ಏಳು ಸುತ್ತಿನ ಕೋಟೆ ದಾಟೆ ಹೋಗ್ಬೇಕಾಗಿತ್ತು. ಅದು ಅಷ್ಟು ಸುಲಭದ ಮಾತಲ್ಲ. ಆವಾಗ ಅದೊಂಥರ ಭದ್ರ ಕೋಟೆ ಅಂತ ಹೇಳಿದ್ರೆ ಏಳು ಸುತ್ತಿನ ಕೋಟೆ. ಸ್ನೇಹಿತರೆ, ಈ ಬೆಟ್ಟದಲ್ಲಿ ಇವಾಗ ಹಿಸ್ಟ್ರಿ ನೋಡ್ಕೊಂಡು ತಗೊಂಡ್ ಬರೋಣ, ಸುಮ್ಮನೆ ಟ್ರೆಕ್ಕಿಂಗ್ ತರ ನೋಡ್ಕೊಂಡು ಬರೋಣ. ಬನ್ನಿ ಮೇಲೆ ಹೋಗೋಣ, ನೋಡೋಣ ಎಷ್ಟಾಗತ್ತೆ ಅಷ್ಟು ಹತ್ತೋಣ. ನಾನು ಫಸ್ಟ್ ಒಂದ್ಸಲ ಬಂದಿದ್ದೆ. ಸುಮಾರು ಇಲ್ಲಿ ಏಳು ಬಾಗಿಲಿದೆ ಅಂದಲ್ಲದ್ರೆ ಹತ್ತೋದು ತುಂಬ ಕಷ್ಟ ಇದೆ. ನೋಡೋಣ ಎಷ್ಟಾಗತ್ತೆ ಅಷ್ಟು ನಾನು ನಿಮ್ಗೆ ತೋರ್ಸೋಕೆ ಟ್ರೈ ಮಾಡ್ತೀನಿ. ಬನ್ನಿ ಮೇಲೆ ಹೋಗೋಣ. ಇದು ಹುತ್ರಿದುರ್ಗದ ಫಸ್ಟ್ ಎಂಟ್ರೆನ್ಸ್ ನೋಡಿ. ಇಲ್ಲಿ ಮೆಟ್ಲಿದೆ ಹಾಗೂ ಈ ರೋಡ್ ಕೂಡ ಹೋಗ್ಬೋದು. ಇಲ್ಲಿ ಸ್ಟಾರ್ಟಿಂಗ್ ನಿಮಗೆ ಕೋಟೆ ಬಾಗಿಲು ಆ ಥರ ಕಲ್ ಕಟ್ಟಿರೋದೆಲ್ಲ ಕಾಣ್ತೈತೆ, ಕಾಣ್ತಾ ಇದೆಯಲ್ಲ, ಅದೇ ಹುತ್ರಿದುರ್ಗ. ಇದು ಕೋಟೆ ಫಸ್ಟ್ ಫಸ್ಟ್ ಎಂಟ್ರೆನ್ಸ್ ಇದು. ಈ ಕಡೆ ಸುತ್ತಮುತ್ತ ಎಲ್ಲ ಸುಮಾರು ಕೋಟೆ ಇರ್ಬೋದು ಅನ್ಸುತ್ತೆ. ನೋಡಿ ಮೇಲ್ಗಡೆ ಬಂದ್ರೆ ಯಾವ ಥರ ಇದೆ, ಫುಲ್ ಸಖತ್ತಾಗಿದೆ. ರೋಡ್ ಕೂಡ ಒಂಥರ ಕರ್ವ್ ರೋಡ್ ಥರ ಇದೆ, ಚೆನ್ನಾಗಿದೆ. ಈ ಹುತ್ರಿದುರ್ಗ ಬಂದರೆ ಟೂ ವೀಲರ್ಗೆ ಇಪ್ಪತ್ತು ರೂಪಾಯಿ ಹಾಗೂ ಬಸ್ಸು ದೊಡ್ಡ ಗಾಡಿ ಮಿನಿ ನಿಮಗೆ ನೂರು ರೂಪಾಯಿ ತೊಗೊತಾರೆ ಇಲ್ಲಿ ಪಾರ್ಕಿಂಗ್ ಚಾರ್ಜು. ನೀವು ಇಲ್ಲಿ ಕೆಳಗಡೆ ನಿಲ್ಲಿಸ್ಬಿಟ್ಟೆ ನೀವು ಮೇಲ್ಗಡೆ ಹೋಗ್ಬೇಕು. ಈ ಪಾರ್ಕಿಂಗಿಂದ ಸ್ವಲ್ಪ ಮುಂದೆ ಬಂದರೆ ಆದಿನಾರಾಯಣ ಸ್ವಾಮಿ ದೇವಸ್ಥಾನ ಸಿಗುತ್ತೆ ಇಲ್ಲಿ. ನಿಜವಾಗ್ಲೂ ಬಿಸಿಲು ಬಂದಮೇಲೆ ಹತ್ತಕ್ಕೆ ತುಂಬ ಕಷ್ಟ ಆಗುತ್ತೆ. ಯಾಕಂತ ಹೇಳಿದ್ರೆ ಇವಾಗ ವೆದರ್ ಕೋಲ್ಡ್ ಆಗಿದೆ, ಮಳೆ ಬರ್ತಾ ಇದೆ, ಹಾಗಾಗಿ ಈಸಿಯಾಗಿ ಹತ್ಬೋದು. ಇವಾಗಲೂ ಹತ್ಬೋದು, ಹತ್ತು ಗಂಟೆಲಿ ಹತ್ತಿರ ಸುಮಾರು ಮಧ್ಯಾಹ್ನ ಒಂದು ಎರಡು ಗಂಟೆ ಮೂರು ಗಂಟೆ ಆಗ್ಬೋದು. ಇವಾಗ ಕ್ಲೌಡ್ ಚೆನ್ನಾಗಿದೆ. ಇನ್ನೇನೋ ಬಿಸಿಲಿಗೆ ಮೋಡೆಲ್ಲ ಸ ಹೋಗಿ ಬಿಸಿಲು ಬಂತಂದೇಳಿದ್ರೆ ನೀವು ಹತ್ತೋದು ತುಂಬ ಕಷ್ಟ ಆಗುತ್ತೆ.
ಕೋಟೆ ಮೊದಲ ಬಾಗಿಲು. ಈ ಥರ ಏಳು ಬಾಗಿಲಿದೆ. ಈ ಬೆಟ್ಟದ ಮೇಲ್ಗಡೆ ಪೀಕ್ವರೆಗೆ ಹೋಗ್ಬೇಕಂತ ಹೇಳಿದ್ರೆ ನಿಮ್ಗೆ ಈ ಥರದ ಏಳು ಬಾಗಿಲು ಸಿಗುತ್ತೆ. ಬಟ್ ನಿಮ್ಗೆ ಸಿಗೋದೇ ಅಲ್ಲಿ ಆರು ಬಾಗಿಲು, ಇನ್ನೊಂದು ಬಾಗಿಲು ನೀವು ಹುಡುಕ್ಬೇಕಾಗತ್ತೆ. ಅದೊಂಥರ ಹಿಡನ್ ಆಗಿದೆ ಅದು ಜಾಗ. ನೀವು ಇಲ್ಲಿ ಬಂದರೆ ಇನ್ನೊಂದ್ಸಲ ಬಂದರೆ ಇಲ್ಲಿ ಅಬ್ಸರ್ವ್ ಮಾಡಿ, ಆ ಬಾಗಿಲು ಹುಡ್ಕೋಕ್ಕೆ ಟ್ರೈ ಮಾಡಿ. ಹುತ್ರಿದುರ್ಗ ಬಂದರೆ ಇವಾಗ ಹೊಸದಾಗಿ ಮೆಟ್ಲುಗಳನ್ನು ಮಾಡಿದ್ದಾರೆ. ಮೊದಲಿನ ಥರ ಬೆಟ್ಟ ಗುಡ್ಡ ಹತ್ಬೇಕು ಆ ಥರ ಇಲ್ಲ ಇವಾಗ. ಸುಮಾರು ಆಲ್ಮೋಸ್ಟ್ ಗ್ರಿಲ್ಗಳೆಲ್ಲ ಹಾಕಿದ್ದಾರೆ ಇಲ್ಲಿ, ನೀವು ನೋಡ್ಬೋದು. ಅಲ್ಲಿಂದ ಅಲ್ಲಿ ಗ್ರಿಲ್ಗಳು ಹಾಕಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ ಮೆಟ್ಲು. ಸಂಡೆ ತುಂಬ ಜನ ಬರ್ತಾರೆ ಇಲ್ಲಿ. ಆಲ್ಮೋಸ್ಟು ಸುಮಾರು ನಾನು ಅಬ್ಸರ್ವ್ ಮಾಡಿದೆ, ತುಂಬ ಜನ ಬರ್ತಾರೆ. ಇನ್ನು ಬರ್ತಾನೆ ಇದ್ದಾರೆ ಹತ್ತು ಹನ್ನೊಂದು ಗಂಟೆ ಆದ್ರೂ. ಇಲ್ಲಿ ಆಲ್ಮೋಸ್ಟ್ ಎಲ್ಲ ಫೋಟೋ ಶೂಟು ಮಾಡೋಕೆ ಒಳ್ಳೆ ಜಾಗ. ಬಟ್ ಬಿಸಿಲು ಬರೋಕ್ಕೆ ಚೆನ್ನಾಗಿ ಮೇಲ್ಗಡೆ ಆದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಎರಡು ಮೂರು ಬಾಗಿಲು ಇದೆಯಲ್ಲ, ಕೋಟೆ ಬಾಗಿಲು ದಾಟಿದ ಮೇಲೆ ನಿಮ್ಗೆ ಈ ಥರ ಕಾಡು ದಾರಿ ಸಿಗುತ್ತೆ. ಇನ್ನು ಕಾಲು ಭಾಗನೇ ಆಗಿಲ್ಲ ಇನ್ನು. ಇಷ್ಟಿಗೆ ಸುಸ್ತಾಗ್ಬಿಟ್ರೆ ಹಿಂಗೆ. ಬೆಳಿಗ್ಗೆ ಬೇಗ ಬರಬೇಕು, ಆವಾಗ ನೋಡ್ಬೇಕು. ಎಲ್ಲ ಮೂರುವರೆಗೆ ಜಾಸ್ತಿ ಬರೋದಲ್ವಾ?
ಮೂರುವರೆಗೆ, ನಾಲ್ಕು ಗಂಟೆ ರಾತ್ರಿ, ಐದು ಗಂಟೆ ರಾತ್ರಿಗೆ.
ಲೈಟ್ ಇರಲ್ಲ, ಹೆಂಗೆ ಬರ್ತಾರೆ ಅಲ್ಲಿ?
ಹೆಂಗ್ ಬರ್ತಾರಪ್ಪ ಅವ್ರಿಗೆ ಕತ್ಲೆ ಒಳಗೆ.
ಲೊಕೇಶನ್ ಇರುತ್ತೆ ಅನ್ಸುತ್ತೆ, ಅದಕ್ಕೆ ಬರ್ತಾರೆ ಅಲ್ಲ. ಈ ಕತ್ಲಲ್ಲಿ ಹತ್ರ ಏನು ಮೇಲ್ಗಡೆ ಏನು ತೊಂದರೆ ಇಲ್ವಾ?
ಏನಿಲ್ಲ, ಏನ್ ತೊಂದ್ರೆ ಇಲ್ಲ. ಹೋದೆ ಬಿದ್ದೆ ಎದ್ದಿ ಕಾಲು ಕೈ.
ಯಾರು ಗೊತ್ತಾ, ನೆಟ್ವರ್ಕ್ ಬೇರೆ ಇರಲ್ಲ, ಏನಕ್ಕೆ ಬೇಕಾವಲ್ಲ. ಇಲ್ಲಿ ಒಂದು ಅಡ್ವಾಂಟೇಜ್ ಏನಂತ ಹೇಳಿದ್ರೆ, ಪ್ರತಿ ಒಂದು ಕೋಟೆಗೂ ಸ್ವಲ್ಪ ಸ್ವಲ್ಪ ಮೆಟ್ಲುಗಳು ಮಾಡಿದ್ದಾರೆ, ಹತ್ತಿ ಹೋಗಿ ಈಸಿ ಆಗುತ್ತೆ ಈ ಹುತ್ರಿದುರ್ಗಕ್ಕೆ. ಇವೆಲ್ಲ ರಹಸ್ಯ ಜಾಗ ಇಲ್ಲಿ. ಯಾವ ಥರ ಆವಾಗಿನ ಕಾಲದಲ್ಲಿ ಬಂಡೆಗಳನ್ನ ಇದು ಮಾಡಿ ಜಾಗ ಮಾಡಿದ್ದಾರೆ. ಸುಮಾರು ಬೆಟ್ಟದ ಅರ್ಧದ ಭಾಗದಷ್ಟು ನಾವು ಬಂದಿದ್ದೀವಿ. ಅರ್ಧ ಅರ್ಧಕ್ಕೆ ಮೆಟ್ಲು ಮಾಡಿದ್ದಾರೆ, ಆರಾಮಾಗಿ ಮೇಲ್ಗಡೆ ಹೋಗ್ಬೋದು. ಅಲ್ಲಿ ಒಂದು ಬೆಟ್ಟ ಕಾಣ್ತಾ ಇದೆ, ಇದು ಅದು ಯಾವ ಬೆಟ್ಟ ಅಂತ ಗೊತ್ತಿಲ್ಲ. ಈ ಬೆಟ್ಟದಲ್ಲಿ ನೀವು ನೋಡ್ಬೋದು, ಅಲ್ಲಿ ಕಲ್ಲುಗಳನ್ನ ಜೋಡಿಸಿದಾರಲ್ಲ. ಹಿಂದಿನ ರಾಜರ ಕಾಲದಲ್ಲಿ ಈ ಕಲ್ಲುಗಳನ್ನ ಅಂತ ಹೇಳಿದ್ರೆ ಈ ಕೋಟೆ ಬಾಗಿಲಿನ ಸಂರಕ್ಷಣೆ ಮಾಡೋಕ್ಕೆ ಈ ಮಣ್ಣು, ಸುಣ್ಣ ಈ ಥರ ಎಲ್ಲ ಜೋಡಿಸಿ ಮಾಡಿರೋದು ಗೋಡೆ ಅದು. ಇಡೀ ಕೋಟೆ ಸುತ್ತಮುತ್ತ ಈ ನೀವು ಗೋಡೆ ಕಾಣ್ಬೋದು ಅಲ್ಲಿ.
ಇಲ್ಲಿ ಹುತ್ರಿದುರ್ಗ ಮೇಲೆ ಬರ್ತಾ ಇದ್ದಂಗೆ ನೀವು ಗಾಳಿ ನೋಡಿ, ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾ ಇದೆ. ಅದ್ ಗಾಳಿ ಬೀಸೋದ್ ನೋಡಿನೇ ಈ ತರ ಗ್ರಿಲ್ಗಳು ಹಾಕ್ಸಿದಾರೆ ಅನ್ಸುತ್ತೆ. ನೋಡಿ, ಇಲ್ಲಿ ಮೆಟ್ಲೈತೆ ಮೊದಲು, ಮೊದಲೆಲ್ಲ ಕ್ಯಾನ್ಸಲ್ ಮಾಡಿ ಈ ಇದು ಹಾಕಿದ್ದಾರೆ. ಆದ್ರೆ ನಿಜವಾಗ್ಲೂ ಗ್ರೇಟ್ ಅನ್ಬೇಕು. ಯಾಕಂತ ಹೇಳಿದ್ರೆ ಆಗಿನ ಕಾಲದಲ್ಲಿ ಒಂದು ಕೋಟೆ ಕಟ್ಟಬೇಕಂತ ಹೇಳಿದ್ರೆ ತುಂಬಾ ಕಷ್ಟ ಆಯ್ತು. ನೀವು ಅಲ್ಲಿ ನೋಡ್ಬೋದು, ಅಲ್ಲಿ ಕಾಣ್ತಾ ಇದೆಯಲ್ಲ ಆ ಕಲ್ಲು ನೋಡಿ, ಅದು ಹೇಳ್ತಾರೆ ಹಿಂದಿನ ಕಾಲದಲ್ಲಿ ಕುದುರೆಗಲ್ಲಿ ತಂದು ಕಟ್ಟಿದ್ದಾರೆ, ಆನೆಯಿಂದ ಮೇಲ್ಗಡೆ ತಂದಿದ್ದಾರೆ ಅಂತ. ಅದೆಲ್ಲ ಎಷ್ಟು ನಿಜನ ಸುಳ್ಳು ಗೊತ್ತಿಲ್ಲ, ಬಟ್ ಕಟ್ಟಿದವ್ರು ಮಾತ್ರ ಗ್ರೇಟ್. ಬೆಟ್ಟದ ಮೇಲೆ ಬಂದರೆ ಇಲ್ಲಿ ನಂದಿ ನೋಡ್ಬೋದು. ಈ ನಂದಿ ಮೇಲ್ಗಡೆ ಇರೋದೇ ಪೀಕ್, ಅಲ್ಲೊಂದು ದೇವಸ್ಥಾನ ಇದೆ, ಹಾಗೂ ಒಂದು ಕೊಳ ಇದೆ, ಹಾಗೂ ಕಣಜ ಇದೆ. ಈ ಮೆಟ್ಲು, ಈಗ ಒಂದು ಮೆಟ್ಲಿದೆ, ಈ ಮೆಟ್ಲು ಹಚ್ಚಕ್ಕೆ ಮುಂಚೆನೇ ನೀವು ಇಲ್ಲೊಂದು ನಂದಿ ನೋಡ್ಬೋದು. ಕಾಣ್ತಾ ಇದೆಯಲ್ಲ ನಂದಿ. ಆಗಿನ ಕಾಲದಲ್ಲಿ ನಂದಿಗೆ ವಿಶೇಷ ಪೂಜೆಯಲ್ಲಿ ಕೊಡಲಾಗತ್ತೆ. ಯಾವುದೇ ಬೆಟ್ಟದಲ್ಲಾಗಿ ನಂದಿ ಮತ್ತು ಗಣೇಶ ಇದ್ದೇ ಇರುತ್ತೆ. ಇದು ಲಾಸ್ಟ್ ಪೀಕ್ ಎಂಡ್. ಇದು ಇಲ್ಲಿರುವ ಕೊಳದಲ್ಲಿರುವ ನೀರು ಪ್ರತಿ ವರ್ಷ ಯಾವುದೇ ಮಳೆಗಾಲ ಬರಲಿ, ಬೇಸಿಗೆಗಾಲ ಬರಲಿ, ಚಳಿಗಾಲ ಇರಲಿ, ಇದ್ರ ಬತ್ತಲ್ಲ ಅಂತ ಹೇಳ್ತಾರೆ. ಇಡೀ ವರ್ಷ ಇಲ್ಲಿ ನೀರು ತುಂಬಿಕೊಂಡಿರುತ್ತೆ. ಈ ನೀರು ಇಲ್ಲಿಂದ ಸೀದಾ ಬೆಟ್ಟದ ಕೆಳಗಡೆನೂ ಹೋಗುತ್ತೆ ಅಂತ ಹೇಳ್ತಾರೆ. ದೇವಸ್ಥಾನ ಸದ್ಯಕ್ಕೆ ಕ್ಲೋಸ್ ಇದೆ. ಸ್ನೇಹಿತರೆ, ಇದು ಹುತ್ರಿದುರ್ಗದ ಮೇಲ್ಗಡೆ ವ್ಯೂಸ್ ನೋಡ್ಬೋದು, ತುಂಬ ಚೆನ್ನಾಗಿದೆ. ದೇವಸ್ಥಾನ, ದೇವಸ್ಥಾನದ ಮುಂದೆ ಕಲ್ಯಾಣಿ, ಕಲ್ಯಾಣಿ ಪಕ್ಕದಲ್ಲಿ ಕಣಜ, ಈ ಥರ ಲೊಕೇಶನ್ ತುಂಬ ಚೆನ್ನಾಗಿದೆ. ಇನ್ನು ಮೇಲ್ಗಡೆ ಹೋಗ್ತಾ ಸ್ವಲ್ಪ ಜಾಗ ಎಲ್ಲ ಇದೆ, ಅಲ್ಲೆಲ್ಲ ದಾರಿ ಗೊತ್ತಿರಬೇಕು. ಸುಮ್ಮನೆ ಹೋಗಿ ದಾರಿ ತಪ್ಪಿದ್ರೆ ಆಮೇಲೆ ವಾಪಸ್ ಬರೋಕೆ ತುಂಬ ಪ್ರಾಬ್ಲಮ್ ಆಗುತ್ತೆ. ನೀವು ಬಂದರೆ ಇಲ್ಲಿ ಶಂಕರಲಿಂಗೇಶ್ವರ ದೇವಸ್ಥಾನ ಇದೆಯಲ್ಲ, ಇಷ್ಟೇ ನೋಡಿಕೊಂಡು ನೀವು ವಾಪಸ್ ಹೋಗಿ. ನೀವು ಮುಂದೆ ನೀವು ಜಾಸ್ತಿ ಸಾಹಸ ಗೀಸ ಮಾಡೋಕೆ ಹೋದ್ರೆ ಅಲ್ಲಿ ಸುಮ್ಮನೆ ದಾರಿ ತಪ್ಪೋದ್ರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಯಾಕಂತ ಹೇಳಿದ್ರೆ ಇಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ಗಳ ಮಾಮೂಲಿ ಪ್ರಾಬ್ಲಮ್ ಇದ್ದೇ ಇರುತ್ತೆ, ಇಲ್ಲಿ ನೆಟ್ವರ್ಕ್ ಸಿಗಲ್ಲ. ಹಾಗಾಗಿ ಹುಷಾರಾಗಿರಿ, ನೀವು ಜಾಸ್ತಿ ರಿಸ್ಕ್ ತಗೊಳಕ್ಕೆ ಹೋಗಬೇಡಿ. ಇದೇ ಮೇನು, ಇದು ಪೀಕ್, ಮೇಲ್ಗಡೆ ಪೀಕ್ ಅಂದ್ರೆ ಇದೇ ದೇವಸ್ಥಾನ, ಶಂಕರಲಿಂಗೇಶ್ವರ ದೇವಸ್ಥಾನ ನೀವು ನೋಡ್ಬೋದು. ಫೋಟೋಶೂಟ್ಗೆಲ್ಲ ತುಂಬ ಚೆನ್ನಾಗಿದೆ ಜಾಗ. ತುಂಬ ಜನ ಅದಕ್ಕಂತಲೇ ಬರ್ತಾರೆ, ಹಂಗೆ ರೀಲ್ಸ್ ಮಾಡೋಕೆ ಬರ್ತಾರೆ. ಲೊಕೇಶನ್ ತುಂಬ ಚೆನ್ನಾಗಿದೆ, ಒನ್ ಡೇ ಎಂಜಾಯ್ ಮಾಡ್ತಾರೆ. ಇದು ಬೆಂಗಳೂರಿಂದ ಜಸ್ಟ್ ಒಂದು ಎಂಬತ್ತು ಕಿಲೋಮೀಟ್ರ್ ಆಗ್ಬೋದು.
ಸ್ನೇಹಿತರೆ ನೋಡಿ, ಇದೇ ಕಣಜ ಅಂತಾರೆ. ಹಿಂದಿನ ಕಾಲದಲ್ಲಿ ರಾಜರುಗಳು ಭತ್ತ ರಾಗಿ ಎಲ್ಲ ಶೇಖರಣೆ ಮಾಡಿರ್ತಿದ್ದ ಜಾಗ ಇದು. ಇವಾಗೆಲ್ಲ ಒಡೆದೋಗಿದೆ. ಆಗಿನ ಕಾಲದಲ್ಲಿ ಒಂದು ಹತ್ತು ಹನ್ನೆರಡು ವರ್ಷಗಳ ಕಾಲ ಇಲ್ಲಿ ಈ ಭತ್ತ ರಾಗಿ ಇಟ್ಬಿಟ್ಟು ಮೇಲ್ಗಡೆ ಮುಚ್ತಾ ಇದ್ರು. ಅದು ಎಷ್ಟು ವರ್ಷ ಇಟ್ಟರು ಅದು ಹಾಳಾಗ್ತಾ ಇರಲಿಲ್ಲ. ಆಗಿನ ಕಾಲ ಸೈನಿಕರಿಗೆಲ್ಲ ಇಲ್ಲಿಂದಾನೇ ಊಟ ಸಿಗ್ತಾ ಇತ್ತು. ಇದು ಶೇಖರಣೆ ಮಾಡ್ತಿದ್ದ ಜಾಗ, ಇದನ್ನ ಕಣಜ ಅಂತ ಕರೀತಾರೆ. ಹೆಂಗಿದೆ ಬೆಟ್ಟ?
ಸೂಪರ್ ಆಗಿದೆ ಸರ್.
ಎಷ್ಟು ಫಸ್ಟ್ ಟೈಮ್ ಬರ್ತಾ ಇರೋದಾ?
ಅಯ್ಯೋ ಹೌದು sir,
ಹಾ, full enjoy.
Full enjoy.
ಯಾವ ಊರು ನಿಮ್ದು?
ಅಲ್ಲಿ ತುಮಕೂರು ಸರ್, ಇರೋದು ಬೆಂಗಳೂರಲ್ಲಿ.
ಹೌದಾ? ಆಗಿನ ಕಾಲದಲ್ಲಿ ಕೋಟೆಗೆ ಬಳಸಿದ ಕಲ್ಲುಗಳು ನೋಡಿ, ಎಲ್ಲ ಹೆಂಗೆ ಎಲ್ಲ ಬಿದ್ದೋಗಿದೆ. ಅಲ್ಲಿ ಆ ಕಡೆ ಎಲ್ಲ ಕೋಟೆ ಇತ್ತು, ಮೇಲ್ಗಡೆ ಎಲ್ಲ ನೋಡಿ ಎಷ್ಟು ದೊಡ್ಡ ಬಂಡೆಗಳು ಅದು. ಇದೆಲ್ಲ ಆವಾಗಿನ ಕಾಲದಲ್ಲಿ ಸೈನಿಕರು ಈ ಕಾವಲು ಕಾಯ್ತಿದ್ದ ಜಾಗ ಇದು. ಹುತ್ರಿದುರ್ಗದಿಂದ ಮುಂದೆ ಬರ್ತಾ ಇದ್ದಂಗೆ ನಿಮ್ಗೊಂದು ಹಿಡನ್ ಪ್ಲೇಸ್ ನೋಡ್ಬೋದು. ಇಲ್ಲಿ ಫುಲ್ ಡೀಪ್ ಆಗಿ ಮೆಟ್ಲಿದೆ. ಕೆಳಗಡೆ ಇಳ್ಕೊಂಡು ಹೋದ್ರೆ ಲೊಕೇಶನ್ ಅಲ್ಲಿ ತುಂಬಾ ಚೆನ್ನಾಗಿದೆ. ಆ ಮೆಟ್ಲು ನೋಡಿ ಹೆಂಗಿದೆ, ಕಲ್ಲಿನ ಮೆಟ್ಲು. ನೀವು ಆ ಪೀಕಿಂದ ಸ್ವಲ್ಪ ಲೆಫ್ಟಕ್ಕೆ ಬರ್ತಾ ನಿಮ್ಗೆ ಈ ಜಾಗ ನೋಡ್ಬೋದು. ಇಲ್ಲಿ ನೀವು ಕೋಟೆಯ ಮೇಲ್ಗಡೆ ಭಾಗ ಬಂದ್ರೆ ಇಲ್ಲಿ ನೀವು ನೋಡ್ಬೋದು ಆಗಿನ ಕಾಲದ ಕೋಟೆಯ ಕುರುಹುಗಳೆಲ್ಲ ಇಲ್ಲಿದೆ. ಕಲ್ಲುಗಳು, ಆ ಕಲ್ಲುಗಳು ಬಿದ್ದೋಗಿರೋದು. ಆ ಕಡೆ ನೋಡಿದ್ರೆ ಕೋಟೆ, ಅಲ್ಲಿ ಕೂಡ ಮೇಲ್ಗಡೆ ಒಂದು ಪೀಕ್ ಇದೆ. ಸುತ್ತಮುತ್ತ ಹೋಗ್ತಾ ಇದ್ರೆ ಜಾಗ ಇದು ಹೋಗ್ತಾನೆ ಇರುತ್ತೆ. ತುಂಬಾ ಚೆನ್ನಾಗಿದೆ ಲೊಕೇಶನ್ ಇಲ್ಲಿ.
ಯಾರ ಕಂಪಸ್ ಇಲ್ಲಪ್ಪ. ಏ ಬನ್ನಿಪ್ಪ ಶ್ರೀರಂಪ, ಬನ್ನಿ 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 ಗಾಯ್ ಶ್ರೀರಂಪ, ಬನ್ನಿ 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 ಶ್ರೀರಂಪ, ಬನ್ನಿ ಬನ್ನಿ.
Hutridurga ಬೆಟ್ಟದಲ್ಲಿ ಈ ಥರ ಕಲ್ಲುಗಳನ್ನು ಕಟ್ತಾರೆ. ಅಂತ ಹೇಳಿದ್ರೆ ಈ ಇಲ್ಲಿ ಬಂದು ಈ ಥರ ಕಲ್ಲು ಕಟ್ಟಿದ್ರೆ ನಾವು ಮನೆ ಕಟ್ಟಬೇಕಂದ್ರೆ ಅಂದ್ಕೊಂಡ್ರೆ ಮನೆ ಕಟ್ಬೋದು ಅಂತ ಒಂದು ನಂಬಿಕೆ ಇದೆ. ಬಂದು ಆಂಜನೇಯ ಟೆಂಪಲ್. ಸ್ನೇಹಿತರೆ ನೋಡಿದ್ರಲ್ಲ, ಇದಿಷ್ಟು ಹುತ್ರಿದುರ್ಗದ ಒಂದು ಟ್ರೆಕ್ಕಿಂಗ್ ವಿಡಿಯೋ. ನೀವು ಹಿಸ್ಟ್ರಿ ಎಲ್ಲ ನೋಡ್ಕೊಂಡು ಹೋದ್ರೆ ತುಂಬ ದೊಡ್ಡ ಸ್ಟೋರಿ ಆಗ್ಬಿಡುತ್ತೆ. ಇದ್ರ ಒಂಥರ ಟ್ರೆಕ್ಕಿಂಗ್ ವೈಸ್ ಥರ ನೀವು ನೋಡ್ಬೋದು. ಈ ಒನ್ ಡೇ ಟ್ರೆಕ್ಕಿಂಗ್ ಮಾಡ್ತೀನಿ ಅಂತ ಹೇಳಿದ್ರೆ ಅವತ್ತು ಒಂದಿನ ಟ್ರಿಪ್ ಮಾಡ್ತೀನಿ ಅಂದ್ರೆ ಒಳ್ಳೆ ಜಾಗ ಹುತ್ರಿದುರ್ಗ. ಬೆಂಗಳೂರಿಂದ ಬರೀ ಎಂಬತ್ತು ಕಿಲೋಮೀಟರ್ ಆಗುತ್ತೆ. ಇದೊಂದು ಕುಣಿಗಲ್ ತಾಲೂಕು ಸೇರುತ್ತೆ. ವಿಸಿಟ್ ಮಾಡಿ ಸಂಡೇ ಒಂದಿನ, ಚೆನ್ನಾಗಿರುತ್ತೆ. ವ್ಯೂ ಪಾಯಿಂಟ್ ಎಲ್ಲ ಚೆನ್ನಾಗಿದೆ. ಇಲ್ಲಿ ಬಂದರೆ ನಿಮ್ಮ ಕೋಟೆ ಹಾಗೂ ಬೆಟ್ಟ ಹಾಗೂ ದೇವಸ್ಥಾನ ಎಲ್ಲ ನೋಡ್ಬೋದು. ಮೇಲ್ಗಡೆ ಪಾಯಿಂಟ್ ಎಲ್ಲ, ವ್ಯೂ ಪಾಯಿಂಟ್ ಎಲ್ಲ ತುಂಬ ಚೆನ್ನಾಗಿದೆ. ಇಷ್ಟು ಹೇಳ್ತಾ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮ Raj N S two hundred. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. Take care, bye bye.